ಎಲ್ರಿಗೂ ನಮಸ್ಕಾರ. ನಮ್ಮ ಎಲ್ಲ ರೋಗಗಳಿಗೂ ಮೂಲ ಕಾರಣ ನಮ್ಮ ಆಹಾರ ಪದ್ಧತಿ. ಇತ್ತೀಚೆಗೆ ಏನಾಗಿದೆ, ನಮಗೆ ಎಲ್ಲ ಫುಡ್ಗಳು ಎಲ್ಲ ಟೈಮಲ್ಲೂ ಸಿಗುತ್ತೆ. ಹಾಗಾಗಿ ನಾವು ಮೂರು ಸಲ ಊಟ ಮಾಡೋದಷ್ಟೇ ಅಲ್ಲ, ಊಟಗಳ ಮಧ್ಯೆ ಕೂಡ ಕಂಟಿನ್ಯೂಸ್ ಆಗಿ ಏನಾದರೂ ತಿಂತಾನೆ ಇರ್ತೀವಿ. ಇದರಿಂದ ಪ್ರಾಬ್ಲಮ್ ಏನು? ನಾವು ಪ್ರತಿ ಸಲ ತಿಂತಾ ಇದ್ದಾಗ ನಮ್ಮ ದೇಹ ಇನ್ಸುಲಿನ್ನ ರಿಲೀಸ್ ಮಾಡ್ತಾ ಇರುತ್ತೆ. ಇನ್ಸುಲಿನ್ ರಿಲೀಸ್ ಮಾಡಿದಾಗ ನಮ್ಮ ದೇಹ ಫ್ಯಾಟ್ ಬರ್ನಿಂಗ್ ಮೋಡ್ಗೆ ಹೋಗಲ್ಲ. ಅಂದರೆ ಕೊಬ್ಬನ್ನು ಕರಗಿಸುವಂಥ ಒಂದು ಸ್ಥಿತಿ ಅದು, ಆ ಮೋಡ್ಗೆ ಹೋಗಲ್ಲ ನಮ್ಮ ದೇಹ. ಅದೇ ನಾವು ಎರಡು ಊಟದ ಮಧ್ಯೆ ಆರು ಗಂಟೆಗಳ ಕಾಲ ಗ್ಯಾಪ್ ಕೊಟ್ಟರೆ ಮೂರು ಮೂರುವರೆ ಗಂಟೆ ನಾವು ತಿಂದಿದ್ದಂಥ ಫುಡ್ಡು ಡೈಜೆಸ್ಟ್ ಆಗುತ್ತೆ. ಇನ್ನು ಉಳಿದಿದ್ದ ಟೈಮಲ್ಲಿ ಫ್ಯಾಟ್ ಬರ್ನಿಂಗ್ ಮೋಡಲ್ಲಿರುತ್ತೆ, ಅಂದರೆ ಕೊಬ್ಬಿನಂಶ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಈ ಎರಡು ಊಟಗಳ ಮಧ್ಯೆ ಗ್ಯಾಪು ಜಾಸ್ತಿ ಆದಷ್ಟು ಕೊಬ್ಬಿನಂಶ ನಮ್ಮದು ಕರಗುವಂಥ ಟೈಮ್ ಇರುತ್ತಲ್ಲ, ಅದು ಜಾಸ್ತಿ ಇರುತ್ತೆ. ಅದಕ್ಕೆ ನಾವು ಅಟ್ಲೀಸ್ಟ್ ಎರಡು ಊಟಗಳ ಮಧ್ಯ ಮಿನಿಮಮ್ ಅಟ್ಲೀಸ್ಟ್ ಒಂದು ಆರು ಗಂಟೆ ಗ್ಯಾಪ್ನ ನಾವು ಕೊಡಬೇಕು. ಇನ್ನೊಂದು ಇಂಪಾರ್ಟೆಂಟ್ ಏನು ಅಂದರೆ, ರಾತ್ರಿ ಟೈಮ್ ನಾವು ತಿನ್ನುವಂಥ ಊಟ ನಾವು ಏಳು ಗಂಟೆಗೇ ಮುಗಿಸ್ಬಿಟ್ರೆ ನೆಕ್ಸ್ಟ್ ಡೇ ನೀವು ಎಂಟು ಗಂಟೆ ಅಥವಾ ಒಂಬತ್ತು ಗಂಟೆ ಬೆಳಿಗ್ಗೆ ತಿಂಡಿ ತಿಂದರೆ ಹದಿಮೂರರಿಂದ ಹದಿನಾಲ್ಕು ಗಂಟೆ ಗ್ಯಾಪ್ ಆಯಿತು. ಈ ಟೈಮಲ್ಲಿ ಏನಾಗುತ್ತೆ, ಮೂರು ಗಂಟೆ ಕಾಲ ಫುಡ್ಡು ಡೈಜೆಸ್ಟ್ ಆಗುತ್ತೆ. ಅಂದರೆ ಏಳು ಗಂಟೆಗೆ ತಿಂದರೆ ನೀವು ರಾತ್ರಿ ಹತ್ತು ಗಂಟೆ ಹತ್ತುವರೆಗೆ ಫುಡ್ಡು ಜೀರ್ಣ ಆಗುತ್ತೆ. ಇನ್ನು ಉಳಿದ ಟೈಮ್ ಇರುತ್ತಲ್ಲ, ಹನ್ನೆರಡು ಉಳಿದ ಟೈಮು ಹತ್ತರಿಂದ ಹನ್ನೆರಡು ಗಂಟೆಗಳ ಕಾಲ, ಆ ಟೈಮಲ್ಲಿ ಬಾಡಿ ತನ್ನನ್ನು ತಾನೇ ರಿಪೇರಿ ಮಾಡಿಕೊಡುತ್ತೆ, ಹೀಲ್ ಮಾಡಿಕೊಡುತ್ತೆ. ಇದು ತುಂಬ ಇಂಪಾರ್ಟೆಂಟು. ನಮ್ಮ ದೇಹದಕ್ಕಿಂತ ಉತ್ತಮವಾದ ಡಾಕ್ಟರ್ ಇಲ್ಲ. ನಾವು ಸರಿಯಾಗಿ ಇಂಪ್ಲಿಮೆಂಟ್ ಮಾಡಿದ್ರೆ ನಮ್ಮ ದೇಹ ಅದಾಗಿದ್ದದೇ ಎಷ್ಟೊಂದನ್ನು ಕರೆಕ್ಟ್ ಮಾಡಿಕೊಡುತ್ತೆ. ಅದರಿಂದ ನೈಟ್ ಟೈಮ್ ನಾವು ತಿನ್ನುವಂಥ ಫುಡ್ಡು ಟೈಮು ಎಲ್ಲ ತುಂಬ ಇಂಪಾರ್ಟೆಂಟ್. ಏಳು ಗಂಟೆಗೆ ಮುಗಿಸಿ ನೆಕ್ಸ್ಟ್ ಡೇ ನೀವು ಎಂಟು ಗಂಟೆಗೆ ಬ್ರೇಕ್ಫಾಸ್ಟ್ ತಿನ್ನಿ ಅಥವಾ ಒಂಬತ್ತು ಗಂಟೆಗೆ ಬ್ರೇಕ್ಫಾಸ್ಟ್ ತಿನ್ನಿ. ಸೊ ಇವೆರಡನ್ನ ನೀವು ಮೇಂಟೈನ್ ಮಾಡಿದ್ರೆ, ಎರಡು ಊಟಗಳ ನಡುವೆ ಒಂದು ಆರು ಗಂಟೆಗಳ ಕಾಲ ಗ್ಯಾಪು, ಮತ್ತು ನೈಟ್ ಮತ್ತು ಬೆಳಗ್ಗೆ ಇದರ ನಡುವೆ ಮಿನಿಮಮ್ಮು ಹನ್ನೆರಡು ಗಂಟೆಗಳ ಕಾಲ ಗ್ಯಾಪ್ನ ನಾವು ಮೇಂಟೈನ್ ಮಾಡಿದ್ರೆ ಎಷ್ಟೊಂದು ರೋಗಗಳನ್ನು ನಾವು ಖಂಡಿತವಾಗ್ಲೂ ಅವಾಯ್ಡ್ ಮಾಡ್ಬೋದು. ಬಟ್ ಕೆಲವರು ಒಂದು ಕ್ವಶನ್ ಕೇಳ್ತಾರೆ, ಸರ್ ನನಗೆ ತಿಂದರೆ ಒನ್ ಅವರಲ್ಲೇ ಮತ್ತೆ ಹೊಟ್ಟೆ ಹಸಿವಾಗುತ್ತೆ ಅಂತ. ಅದು ಯಾಕಾಗುತ್ತೆ ಅಂದರೆ, ನೀವು ಬರೀ ಕಾರ್ಬೋಹೈಡ್ರೇಟ್ ರಿಚ್ ಫುಡ್ನ ತಿಂದರೆ ಮಾತ್ರ ಹಂಗಾಗೋದು. ಅಂದರೆ ಬರೀ ರೈಸ್ ತಿನ್ನೋದು, ಒಳ್ಳೆ ಕೊಬ್ಬಿನ ಅಂಶ ಇರುವಂಥ ಪದಾರ್ಥಗಳನ್ನು ತಗೋಬೇಕು. ಈಗ ಡ್ರೈ ಫ್ರೂಟ್ಸ್ನ ಲಿಮಿಟೆಡ್ ಕ್ವಾಂಟಿಟಿನಲ್ಲಿ ನಾವು ತಗೋಬೇಕು. ಅಥವಾ ಕಡಲೆಕಾಯಿ ಬೀಜ ಇರುತ್ತಲ್ಲ, ಅದನ್ನು ನೆನೆಸಿರುವಂಥ ಕಡಲೆಕಾಯಿ ಬೀಜ, ಇದರಲ್ಲಿ ತುಂಬ ಒಳ್ಳೆ ಪ್ರೋಟೀನ್ ಇರುತ್ತೆ. ಸೊ ನಾವು ಫುಡ್ಡಲ್ಲಿ ತಿನ್ನಬೇಕಾದ್ರೆ ಅಟ್ಲೀಸ್ಟ್ ಒಂದು ತರ್ಟಿ ಫಾರ್ಟಿ ಪರ್ಸೆಂಟು ತರಕಾರಿ ಇದ್ದು, ಜೊತೆಗೆ ಒಂಚೂರು ಪ್ರೋಟೀನ್ ರಿಚ್ ಫುಡ್ ಇದ್ದು, ಆಮೇಲೆ ರೈಸು ಎಲ್ಲ ಇದ್ದರೆ ನಿಮಗೆ ಹೊಟ್ಟೆ ಹಸುವಾಗಲ್ಲ. ನೀವು ಬರೀ ಅನ್ನ ತಿಂದರೆ ಗ್ಯಾರಂಟಿ ತಿಂದು ಒಂದು ಒಂದೂವರೆ ಗಂಟೆ ಅಷ್ಟೊತ್ತಲ್ಲೇ ಮತ್ತೆ ನಿಮಗೆ ಹೊಟ್ಟೆ ಹಸುವಾಗುತ್ತೆ. Because ಬರೀ ರೈಸ್ ತಿನ್ನೋದ್ರಲ್ಲಿ ನಿಮ್ಗೆ ಯಾವುದೇ ರೀತಿ ಪೌಷ್ಟಿಕಾಂಶ ಸಿಗಲ್ಲ. ಸೊ ಸಮ್ಮರಿಯಾಗಿ ಹೇಳಬೇಕು ಅಂತಂದರೆ, ಒಂದು ಎರಡು ಊಟಗಳ ನಡುವೆ ಆರು ಗಂಟೆ ಗ್ಯಾಪ್ ಮೇಂಟೈನ್ ಮಾಡಿ, ನೈಟು ಏಳು ಗಂಟೆಗೆ ಮುಗಿಸಿ ಅಥವಾ ಎಂಟು ಗಂಟೆಗೆ ಮುಗಿಸಿ, next day morning twelve hours gap ಇರಲಿ, ಇದನ್ನು ಇದು ಮಾಡಿ. ಮತ್ತು ಯಾವುದೇ ಊಟ ತಿನ್ನಬೇಕಾದ್ರೂ ನೀವು ಬ್ಯಾಲೆನ್ಸ್ಡ್ ಮೀಲ್ ಅಂತ ಹೇಳ್ತೀವಿ, ಅದಿರಲಿ, ನಿಮಗೆ ತರಕಾರಿ ಇರಲಿ, ಸ್ವಲ್ಪ ಪ್ರೋಟೀನ್ ರಿಚ್ ಫುಡ್ ಇರಲಿ, ಆಮೇಲೆ ರೈಸ್ ಇರಲಿ. ಸೊ ಇದಿಷ್ಟನ್ನು ನೀವು ಮೂರನ್ನ ಡೈಲಿ ನೀವು ಕನ್ಸಿಸ್ಟೆಂಟಾಗಿ ಫಾಲೋ ಮಾಡಿದ್ರೆ ನಿಮಗೆ ಲಾಂಗ್ ಟರ್ಮಲ್ಲಿ ಯಾವುದೇ ರೀತಿ ಕಾಯಿಲೆಗಳು ಕೂಡ ಬರಲ್ಲ. Thank you.